ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನೋಡ್ರಿ, ನಾವಂತೂ ಆರಾಮಾಗಿದ್ದೀವಿ ರೀ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಹಾಗೆ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ನಮ್ಮ ತರುಣ್ ಕಡೆ ಬಂದಿದ್ದೆ ನೋಡ್ರಿ. ನಮ್ಮ ತರುಣ್ ಸ್ನೇಹಿತರೆ, ಅವ್ವರ ಮನೆಗೆ ಬಂದೇನಿ ರೆಡಿಯಾಗಿ. ತರುಣ್ ಬೆನ್ನ ಹತ್ಯಾನು, ಅದಕ್ಕೆ ಅವನ ಜೊತೆನ ನೋಡ್ರಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು. ತನು ಇಲ್ಲ, ತನು ತಂಗಿ ಮನೆಗೆ ಹೋಗಾಳಂತ. ತರುಣ್ ಒಬ್ನ ಅದಾನು. ಅವ್ವ ರೆಡಿಗಾಳ, ನಾನು ರೆಡಿಗೇನಿ. ಹಾಯ್, ಆರಾಮದಿರಿ ಎಲ್ಲಾರು? ಅಳ್ಳ ಸ್ನೇಹಿತರೆ ನೋಡ್ರಿ, ಅವ್ವರ ಮನೆಗೆ ಬಂದೇನಿ, ರೆಡಿ ಅದೇ. ದೊಡ್ಡಪ್ಪ ಅವ್ರ ಮನೆಗೆ ಹೊಂಟೇನಿ. ನಾನು ಅವ್ವ ಹೊಂಟೇವಿ ದೊಡ್ಡಪ್ಪ ಅವ್ರ ಮನೆಗೆ. ಯಾಕಪ್ಪ ಅಂತಂದ್ರೆ ಟೈಟಲ್ ನೋಡಿನೂ ಗೊತ್ತಾಗಿರ್ಬೋದು ನಿಮ್ಗೆ. ನಮ್ಮ ದೊಡ್ಡಪ್ಪ ಅವ್ರ ಮಗ, ಸಣ್ಣ ಮಗ, ನನ್ನ ತಮ್ಮ ಸುರೇಶ್, ಅವ್ನು ಕಳ್ಕೊಂಡು ಒಂದು ವರ್ಷ ಆಯ್ತು ನಾವೀಗ. ಸೊ ವರ್ಷದ ಪುಣ್ಯತಿಥಿ ಮಾಡಾಕತ್ತಾರ, ಅದಕ್ಕೋಸ್ಕರ ನಾವು ಕೂಡ ಭಾಗಿಯಾಗಕ್ಕೆ ಹೊಂಟೇವಿ ನೋಡ್ರಿ. ಎಷ್ಟು ಲಘು ಒಂದು ವರ್ಷ ಆಯ್ತು ಅನ್ನೋದು ಗೊತ್ತಾಗಕತ್ತಿಲ್ಲ. ಅವ ಇಲ್ಲ ಅನ್ನೋದು ಅನ್ಸಂಗಿಲ್ಲ ನಮಗೆ, ಯಾಕಂದ್ರೆ ಅವ ಅಂಥ ಮನುಷ್ಯನ ಅಲ್ರಿ, ಸಂಭಾಯ್ತ ಮನುಷ್ಯ. ಸೊ ಇಲ್ಲೇ ಎಲ್ಲ ಅದಾನ ಅನ್ನೋ ಒಂದು ಭಾವನೆನ ಐತಿ. ಆದ್ರೆ ನಾಲ್ಕು ಮಂದಿ ಒಳಗೆ ಕರೆ ಅವನ ಸೈಲೆಂಟ್ ಅಂತ ಅವ್ನು ಕಳ್ಕೊಂಡ್ವಿ ನಾವು ನಮ್ಮ ತಮ್ಮನ್ನ. ಏನು ಮಾಡಕ್ಕೆ ಬರಲ್ಲ. ಸೊ ಹೋಗಿ ಬರೋಣ ಅಂತ ಬರ್ರಿ. ತಂಗಿ ಅಂತೂ ಆಕಿ ಗಾಡಿ ತೊಗೊಂಡು ಬರ್ತಾಳಂತೆ. ನಾನು ಅವ್ವ ಈಗ ಹೊಂಟೀವಿ, ತಮ್ಮ ಬಿಟ್ಟು ಬರ್ತಾನ ನಮಗೆ. ಇವತ್ತು ಭಾನುವಾರ ಸ್ನೇಹಿತರೆ, ಹಿಂಗಾಗಿ ಹೋಗ್ತಾ ಇದೀವಿ ನೋಡ್ರಿ. ಬರ್ರಿ ಹೋಗಿ ಬರೋಣ ಅಂತ.
ಅದಕ್ಕೆ ನಿಮ್ಮ ಮನೆಗೆ ಬಂದೆವು.
ಹಾಂ
ಅದಕ್ಕೆ ನಿಮ್ಮ ಮನೆಗೆ ಬಂದೆವು.
ಹೌದನಾ? ಹ್ಞೂ ನೋಡ್ರಿ, ತನು ಚಿಂಟುಗ್ ಜ್ವರ ಬಂದಾವಂತ, ಅದಕ್ಕೆ ನಿಮ್ಮ ಮನೆಗೆ ಬಂದಿಲ್ಲವ ಅಂತ ಹೇಳಾಕತ್ತಾಳ. ಬಿಸ್ಲಾಗ ಆಟ ಆಡ್ತಾನ್ರಿ ಸ್ನೇಹಿತರೆ, ಬ್ಯಾಡ ಅಂದ್ರು ಕೇಳಂಗಿಲ್ಲ. ನೋಡ್ರಿ, ನಮ್ಮ ತಮ್ಮಗೆ ಹೂವಿನ ಮಾಲೆ ತೊಗೊಳಕತ್ತೀವಿ. ಹಣ್ಣು ತಗೋಬೇಕಂತಪ್ಪ, ಹಣ್ಣು ಬಾಳೆಹಣ್ಣು ತಗೋ. ನಡಿಬಿ ನಡಿ ಒಳಗೆ.
ಬಾಯ್ ಬಾಯ್ ತನು.
ನಡ್ರಿ, ಬೇಡ ಬೇಡ ನಡಿ. ಹ್ಞೂ ನಡಿ ಬಾ. ಹಾಯ್, ಯಾರನ್ನ ಮಾಡಿದ್ದೀವ ಸಾನ್ವಿ?
ಈಗ ಈಗ ತಾನು
ಬಂದೀವತ್ತಿ, ನೀವು ಬಂದ್ರೆ?
ಅವ್ನು ಬಿಟ್ಟಾನೆ ಅಲ್ಲಿ ಹೋಗಿದ್ದ.
ಹೌದು, ಹಚ್ಚಿದ್ದ ಫೋನ್, ಹೋಗ್ಬರೋಪ್ಪ ಅಂದೆ.
ಹೋಗಿ ಬಾ ಅಂದಳ.
ಚಿನ್ನು ಕ್ಲಾಸಿಗೆ ಹಚ್ಚೇವ ಆಕಿ ವೆಕೇಶನ್ ಆದರೂ ಐತಂತ.
ಅವನ್ ಕರ್ಕೊಂಬರ್ಕಿಲ್ಲ, ಸುಟ್ಟಿ ಐತಲ್ಲ ಅವ್ರದ.
ಅವ್ನ್ ಜ್ವರ ಬಂದ ನಿನ್ನ ರಾತ್ರಿಯಿಂದ ಚಿಂಟುಗ್. ಹ್ಞೂ
ನಿನ್ನೆ ಆರಾಮದಾರ ಅಂದ್ರೆ
ಅವ್ ರಾತ್ರಿ ಬಂದಾವಂತ, ಈಗ ಅವ್ವ ಅಂದಾಗ ಗೊತ್ತು ನನಗೂ. ಬಂದೀವಿ ಬೇ,
ನಿನ್ನೆ ಮಾತಾಡಿದ್ವಿ, ಆರಾಮಿದ್ರು.
ರಾತ್ರಿ ಬಂದಾವಂತ ಚಿಂಟುಗ.
ಯಾರಿಗೆ? ಹೌದಾ?
ಬಿಸ್ಲಾಗ ಆಡ್ತಾವ ಹೇಳಿದ್ರೆ ಕೇಳಂಗಿಲ್ಲ, ಒಟ್ಟ ಇರಂದ್ರೆ ಇರಂಗಿಲ್ಲ.
ನಂಗಾರ ಬರ್ತಾನ.
ಬರ್ರಿ ಬರ್ರಿ.
ಬಿಸ್ಲಾಗ ಆಡಕ್ಕೆ ಹೋಕಾನ ಅಭಿ. ಹ್ಞೂ ಬಂದೀವ. ಏನು ನಡ್ಸಿರಿ ಅಡಿಗೆ?
ಅಡಿಗೆ ಮಾಡತ್ತ
ಮಾಡಕತ್ತಾರ ಅವರು.
ಹ್ಞೂ ಆರಾಮ್, ನೀವು ಆರಾಮ್ದಿರಿ?
ಪದ್ಮ ಪದ್ಮ ಮಾದೇವಿ
ಅಟ್ರು ಬಂದ್ರಿ, ಯಾರು ಬಂದ್ರಿ?
ಅವ್ವ ನಾನು ಅಷ್ಟೆ. ತನು ಬೇಬಿ ಬರ್ತಾಳೆ.
ರೇಣುಕಾ. ಹಾಂ, ಅಣ್ಣಾರು ಬರಲ್ಲ
ಅಪ್ಪಾಗ ಒಂಥರ ಸೊಗಸು ಇಲ್ದಂಗೆ ಆಗೈತು ಅವ್ರಿಗೆ.
ಯಾಕ? ಇವರು ಬರಲಿಲ್ಲ.
ಇವರು ಅವ್ವ ಬರ್ಲಿಲ್ಲ, ಮತ್ತು ಅಪ್ಪಾಗ ಆರಾಮಿಲ್ಲಲ್ಲ ಆಕಿ.
ಹ್ಞೂ, ಮತ್ತೆ ಆಯ್ತು ಪೂಜೆ.
ಆಕಿ ಹೋಗಾಕಂತೈತಿ.
ಇವತ್ತು ಸುಟ್ಟಿ ಇರಂಗಿಲ್ಲನ?
ನಾಳೆ ಸುಟ್ಟಿ ಐತನ?
ನಾ ಬಿಟ್ಟಿಲ್ರಿ, ಕೆಲ್ಸ ಐತಿ ಇವತ್ತ.
ಅಲ್ಲ, ನಾಳೆ ಸುಟ್ಟಿನ?
ಅದನ್ನ ಗುರುವಾರ ಕೊಡ್ತಾರನ್ರಿ, ರಂಜಾನ್ ಸುಟ್ಟಿ ಕೊಡಲ್ಲ.
ಓ, ಪಡ್ಡಕ್ಕಿಲ್ಲ ಯುಗಾದಿಗೆ?
ಯುಗಾದಿ ಪಾಡ್ಯ ಮಂಗಳವಾರ ಐತೆ, ಮಂಗಳವಾರಕ್ಕೊಂದು ಹೊಳ್ಳಿ.
ಹಾಂ ಹಾಂ, ಈ ಸಂಡೇದ್ದು ಗುರುವಾರ ಮಾಡೋರು. ಹಾಂ ಹಾಂ
ಏ ಬಜ್ಜಿ ಮಾಡ್ಬಾರ್ರೆ.
ಹ್ಞೂ ಅದ ನೆಕ್ಕಿ ಅದೇ ಅಲ್ಲಿ ನಾ ಯಾಕೆ ಮಾಡೋದು?
ತಮ್ಮನ ಕರ್ಕೊಂಬರ್ಬೇಕಿಲ್ಲವ?
ಕೆಂಪಿ ಕರಿತೀನಿ, ಕೆಂಪಿನ ಕರಿಬೇಕಾರೆ ಮಾಡ್ಕೊಡ್ತಾ. ಆಕೆ ಹೆಂಗ ಕರೆ ಕೊಡ್ತಾ ನೋಡು. ಕೆಂಪಿ ಬಂದ ಆಕಿನ ಕರಿ, ಆಕೆ ಹೆಂಗ ಕರಿತಾಳ ಬಜ್ಜಿ.
ಇಲ್ಲೇ ನೋಡಿ ಇಲ್ಲಿ.
ನೀರು ಕೊಡ್ಲೆ?
ಅಕ್ಕಿ ಹಂಗ ಕೆಂಪ.
ಹಾಂ, ಕೆಂಪ ಕರ್ ಕೊಡ್ತಾವ ನೋಡು.
ಹುಡುಗರು ಬರ್ಲಿಲ್ಲ.
ಹುಡುಗರು ಅವ ಅವ್ರು ಕ್ಲಾಸಿಗೆ ಹೋಗ್ಯಾರ. ಕಿರಣ, ಚಿನ್ನು ಇವಂಗ ಜ್ವರ ಬಂದವ ರಾತ್ರಿನ.
ಬೀರಪ್ಪಗ
ಅಲ್ಲ, ಚಿಂಟುಗ.
ಚಿನ್ನನಾರು ಕರ್ಕೊಂಬರ್ಬೇಕಿಲ್ಲ?
ಆಕಿ ಕ್ಲಾಸಿಗೆ ಹಚ್ಚಾಬೆ.
ಹೌದು.
ಕಿರಣ ಆಕಿ ಹೋಗ್ಯಾರ.
ಕಿರಣ ಅವ್ರ ಇವನ
ಹಾಂ, ದೇವೇಂದ್ರನ ಮಗ.
ದೇವೇಂದ್ರ ಬಂದಾನ.
ಹ್ಞೂ ಹಾಂ, ಇಲ್ಲೇ ಕ್ಲಾಸಿಗೆ ಹಚ್ಚಾನ ಅವನು, ಎಸ್ ಎಲ್ ಸಿ ಅಲ್ಲಿ ಸರಿ. ಮೊನ್ನೆ ಬಂದು ಬಿಟ್ಟು ಹೋಗ್ಯಾಳ.
ಈ ಸಮಯ
ಬೀರಪ್ಪ ಅದಾನ ಅವನು, ಸುಟಿ ಐತಲ್ಲ, ಇಲ್ಲೇ ಇರ್ಲಿ ಹೋಗಂದ್ವಿ. ಹಾಂ, ಬೀರಪ್ಪ ಕೇಳಿಲ್ಲ, ಇವಂಗ ಆರಾಮಿಲ್ಲಲ್ಲ, ಸುಮ್ಮ ಬಂದೀವಿ ನಾವು.
ನಾವು ಅವರಿಬ್ಬರಿಗೆ ಕೇಳಿಲ್ಲ ಬಿಡು. ನನಗೀಗ ಅವಾಗ ಗಾಡ್ಯಾಗ ಅಂದ್ಲು, ಇಲ್ಲ ಚಿಂಟುಗೆ ಜ್ವರ ಬಂದಾವ, ಆಮೇಲೆ ಬರಾಕಿಲ್ಲ ಅಂದ್ರೆ ಬೇಬಿ ಜೊತೆ ಬರ್ತಾರ ಅನ್ಕೊಂಡ್ವಿ ನಾವ.
ಗಾಡಿ ಮ್ಯಾಗ ಬಂದ
ಹಾಂ, ಹಂಗೆ ಅನ್ಕೊಂಡ್ವಿ ನಾವ. ಇಲ್ಲ ಅವ್ನು ಬರಂಗಿಲ್ಲ, ಜ್ವರ ಬಂದಾವ ಅನ್ಲಕ್ಕಿ ಚಿಂಟು ರೀ.
ಯಾರಿಗೆ ಜ್ವರ ಬಂದಾವ?
ಏ ಬಿಸಿಲು ಬಾಯ ಒಟ್ಟೆ ಇರಂಗೇನ ಇಲ್ಲ. ಏ ಕಳ್ರೆ ಕಾವೇರಿ ಸೂಟಿ ಐತಕಿದ.
ಗಾಡಿ ಬೇಡ.
ನಿಮಗೇನೆ ಇಂಥವು ಏಳ್ನೂರು ನೂರು ನಾಲ್ಕು ಕೊಟ್ಟರು ನಡಿತೈತಿ ನಿಮ್ಮಂಥವ್ರಿಗೆ. ನಮ್ಮಂಥವ್ರು ನಮ್ಮ ಸೇಫ್ಟಿ ನೋಡಿ ತೊಗೋಬೇಕಲ್ಲ ಕ್ವಾಲಿಟಿವು, ಹೌದಲ್ವಾ? ಹಾಂ, ಮತ್ತು ಸಸ್ತಾ ಸಿಗ್ತೈತೆ ಅಂತ ಎಂಥದ್ರ ತಂದು ನಡ ಮುರ್ಕೊಂಡು ಅದೇನೋ ಅಂತಾರಲ್ಲ.
ಇವು ಚಲೋ ಅದಾವ ಅಂತ ನನಗೆ.
ಚಲೋ ಅದಾವಳ್ರಿ.
ಹ್ಞೂ, ಚಲೋ ಚಲೋ ಎರಡು ತೊಗೊಂಡ್ರು.
ಹೌದನ? ಹಾಂ, ನೀವು ಒಂದೇ ಕಲರ್ ಹಿಂಗೆ ಬೇಷದಾವ, ಲೈಟ್ ಕಲರ್ ಬೇಕಲ್ರಿ. ಮತ್ತು ಎಷ್ಟಿದ್ರು ಕಡಿಮೆನ.
ಇಲ್ಲ,
ಹ್ಞೂ
ಸ್ನಾನ ಮಾಡ್ಯಾರ, ಅದು ಮಾಡ್ತಾರೆ.
ಹ್ಞೂ ಭಾರಿ ಆಗೈತಿ. ಶಿವಿಗಿತ್ತಿಲ್ಲ ಬಂಗಾರ?
ಬಿಸಿಲ್ನಾಗ ಕೆಳಗ್
ಹ್ಞೂ ಹ್ಞೂ ಕೊಡು.
ಹಾಂ.
ನೀವು ಹೊಸ ಭಾಳ ತ್ರಾಸ ಆಯ್ತು ಏನು
ಹಾಂ, ಅವರಿಗೆ ಸ್ವಲ್ಪ ಹಂಗೆ ಆಕೈತ್ರಿ, ಡಿಸೆಂಟ್ರಿ ಆಕೈತಿ.
ಬರ
ಇವತ್ತು ಬೆಳಗ್ಗೆಯಿಂದ ಉಲ್ಟಿ ಬಂದಂಗೆ ಆಗತೈತಿ ಅನ್ನತ್ತಿದ್ರು.
ಇಲ್ಲ, ಅಯ್ಯೋ ಬಿಸಿಲು
ಎರಡು ಇಡ್ಲಿ ತಿಂದ್ರಂತ ಸಮಾಧಾನ ಆಗಲಿಲ್ಲ ಅಂತ.
ಬಿಸಿಲು ದುಸಾಯ್ತೇನೆ ಅದು.
ಹಾಂ, ಮೊದ್ಲ ಸೂಕ್ಷ್ಮ ಅವ್ರು.
ನಮ್ಮಂತವ್ರಿಗೆ ಮೈ ತುಂಬ ಸಂಕಟ ಆಗತೈತಿ.
ಬಿಸಿಲು ಮಾತ್ರ ಏನು ಹೊರಗೆ ಹೋಗ್ಬಾರ್ದು.
ಇವು ಜಳಕ್ಕೆ ಧೂಳಿ ಆಗತ್ತವ.
ಹೌದು, ಏ ಬಿಸಿಲು ಭಾಳ.
ಹ್ಞೂ
ನಲ್ವತ್ತೊಂದು ಡಿಗ್ರಿ ಐತಿ.
ಹ್ಞೂ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ನಾವೆಲ್ಲರೂ ಬಂದಾಯ್ತು ದೊಡ್ಡಪ್ಪ ಅವ್ರ ಮನೆಗೆ. ದೊಡ್ಡ ತಮ್ಮ ತಮ್ಮಗ ಪೂಜೆ ಮಾಡಕತ್ತಾನ, ನೋಡ್ತಾ ಇರ್ಬೋದು. ಭವಾನಿನೋ ಅವನಿಗೆ ಹೆಲ್ಪ್ ಮಾಡಕತ್ತಾಳ. ನೋಡ್ರಿ ಹೆಂಗಿದೆ ನಮ್ಮ ತಮ್ಮ, ಎಷ್ಟು ಸ್ಮಾರ್ಟ್, ಎಷ್ಟು ಸೈಲೆಂಟ್, ಎಷ್ಟು ಸಂಭಾಯ್ತ ಅಂದ್ರೆ ಅವನು. ನಾಲ್ಕು ಜನ ತಮ್ಮಗಳೊಳಗೆ ಅವನ ಭಾಳ ಸೈಲೆಂಟ್ ನೋಡ್ರಿ. ಏನು ಮಾಡೋದ್ರಿ ಸ್ನೇಹಿತರೆ, ಒಂದು ವರ್ಷ ಆಯ್ತು ನೋಡ್ರಿ, ಹೆಂಗಾಯ್ತು ಅನ್ನೋದು ಗೊತ್ತಾಗವಲ್ತು. ಎಲ್ಲ ಪೂಜೆ ನಡೆದಿತ್ತು, ಅಡುಗೆನೂ ಮಾಡಾಕತ್ತಾರ ಒಳಗಡೆ. ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ಹೊಸ ಸ್ನೇಹಿತರು, ಇನ್ನೊಬ್ರು ಇದ್ರಲ್ಲ ನಿಮ್ಮ ತಮ್ಮಾರ, ನಿಮ್ಮ ದೊಡ್ಡಪ್ಪರ ಮಗ ಇನ್ನೊಬ್ರು ಇದ್ರಲ್ಲ ಅಂತೇಳಿ. ಇಲ್ಲ ಸ್ನೇಹಿತರೆ, ಅವ್ರು ತೀರ್ಕೊಂಡು ಒಂದು ವರ್ಷ ಆಯ್ತು ನೋಡ್ರಿ. ಏನಾಗಿತ್ತು ಏನು ಅಂತಲೂ ಸಾಕಷ್ಟು ಜನ ಕೇಳಿರಿ. ಬಟ್ ಅದನ್ನೇ ಅದನ್ನು ಇನ್ನೂ ಡೀಟೇಲಾಗಿ ಹೇಳುವಂಥ ಒಂದು ಇನ್ನೂ ಸಮಯ ಬಂದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಬರ್ತೈತಿ, ಒಂದಲ್ಲ ಒಂದು ದಿವಸ ಆ ಒಂದು ಸಂದರ್ಭನೂ ಬರ್ತೈತಿ. ಆವಾಗ ಡೀಟೇಲಾಗಿ ನಾನು ಶೇರ್ ಮಾಡ್ತೀನಿ, ಏನಾಯಿತು, ಯಾಕೆ, ಎತ್ತ ಅಂತ ಹೇಳಿಬಿಟ್ಟು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ.
ಅದೊಂದು ಎಲ್ಲರಿಗೂ ಲೇಸನೂ ಆಗ್ತೈತಿ, ಒಂಥರ ಮೆಸೇಜಿದ್ದು ಒಂದು ಬ್ಲಾಗ್ ಆಗಿರ್ತೈತಿ. ಬಟ್ ಈಗಿನ್ನೂ ಅಷ್ಟೊಂದು ಕರೆಕ್ಟ್ ಟೈಮ್ ಬಂದಿಲ್ಲ ಅದನ್ನು ಹೇಳ್ಕೊಳ್ಳುವಂಥದ್ದು. ಖಂಡಿತ ಶೇರ್ ಮಾಡ್ಕೊಳ್ತೀನಂತ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಮತ್ತು ಅವ್ರ ಮಿಸಸ್ ಎಲ್ಲದಾರಂತೂ ಸಾಕಷ್ಟು ಜನ ಕೇಳ್ತಾ ಇರ್ತೀರಿ. ಅವ್ರು ಈ ತೀರ್ಕೋಕಿನ ಮುಂಚೆನ ತವ್ರ ಮನೆಗೆ ಹೋಗಿದ್ರೆ, ಇನ್ನೂ ಕೂಡ ಅಲ್ಲೇ ತವ್ರ ಮನ್ಯಾಗ ಅದಾರ ಸ್ನೇಹಿತರೆ. ಇಷ್ಟೇ ಹೇಳಬಲ್ಲೆ, ಇದಕ್ಕಿಂತ ಹೆಚ್ಚಿಗೆ ಹೇಳೋವಂಥದ್ದು ಅದು ಹೇಳ್ದ ಹಾಗೆ ಸಮಯ ಬಂದಿಲ್ಲ ಇನ್ನು, ಮತ್ತು ಹೇಳ್ತೀನಂತ ಮುಂದೆ. ಈಗಂತೂ ನೋಡ್ರಿ, ನಾವೆಲ್ಲರೂ ದೊಡ್ಡವರೆಲ್ಲ ಕೂಡಿ ನಮ್ಮ ಸಣ್ಣವನಿಗೆ ನಾವು ಪೂಜೆ ಮಾಡುವಂಥ ಇಂಥ ಒಂದು ಕೆಟ್ಟ ಸ್ಥಿತಿ ಅಥವಾ ಈ ಥರ ಒಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಭಾಳನ ತ್ರಾಸು ಆಗ್ತೈತಿ. ದೊಡ್ಡವರು ಸಣ್ಣವ್ರಿಗೆ ಪೂಜೆ ಮಾಡೋದಂದ್ರೆ ಹೆಂಗೆ ಹೇಳ್ರಿ, ನಿಜವಾಗ್ಲೂ ಭಾಳನ ತ್ರಾಸಾಗಕತ್ತಿತ್ತು ನೋಡಿರಿ. ಅಮ್ಮಾರಿಗೇನು ಫೋಟೋಕ್ಕೆ ಹೂ ಹಾಕಿದರು. ಅಮ್ಮನೂ ತೀರ್ಕೊಂಡು ಹತ್ತತ್ರ ನಾಲ್ಕು ವರ್ಷ ಆಯ್ತು ಈಗ ಯುಗಾದಿ ಪಾಡ್ಯಕ್ಕೆ. ಮೂರು ನಾಲ್ಕು ವರ್ಷ ಆಯ್ತು ನೋಡ್ರಿ ಅವರು ತೀರ್ಕೊಂಡು. ಸೊ ಎಲ್ಲ ಹೂ ಫೋಟೋಗಳಿಗೂ ಹೂ ಹಾಕಾಕತ್ತಿದ್ರು. ಭಾನುವಾರ ಅಮ್ಮ ಅಂದ್ರೆ ಯುಗಾದಿ ಅಮಾವಾಸ್ಯೆ ಸೋಮವಾರ ಇತ್ತಲ್ಲ, ಸೊ ಅದ್ರ ಹಿಂದಿನ ದಿವಸ ಮಾಡಿದ್ರು. ವರ್ಷದ ಪುಣ್ಯತಿಥಿ ಅಂದ್ರೆ ಒಂದು ವರ್ಷ ತುಂಬೋಕಿನ ಮೊದಲು ಮಾಡ್ಬೇಕಂತ. ಫಸ್ಟ್ ವರ್ಷ ಹದಿನಾಲ್ಕನೇ ತಾರೀಕಿಗೆ ಆಗ್ತಿತ್ತು ಒಂದು ವರ್ಷ ಎಕ್ಸಾಕ್ಟ್. ಮುಂಚೆ ಮಾಡೋ ಸಲುವಾಗಿ ಒನ್ ವೀಕ್ ಬಿಫೋರ್ನ ಮಾಡಿದರು. ಎಲ್ಲರೂ ಬಂದಾರ ಅವನಿಗೆ ಒಂದು ಪೂಜೆ ಮಾಡಲಿಕ್ಕೆ, ಲೋಬಾನ್ ಹಾಕಲಿಕ್ಕೆ. ನೋಡಿರಿ ಈ ರೀತಿಯಾಗಿ ನಡೆದಿತ್ತು. ನೈವೇದ್ಯ ಎಲ್ಲ ಮಾಡ್ತಾರೆ ಈಗ.
ಹಾಂ.
ಅವ ಬರ್ಬೇಕಲ್ಲ.
ಅಲ್ಲ, ಅವ್ನು ಕರ್ಕೊಂಡ್ ಮಾಡ್ಕೊಳ್ಳ ಬೀರಪ್ಪ, ಹುಡುಗರು ಯಾವ್ದಲ್ಲ, ನೀ ಬರೋದು ಹೆಚ್ಚಾಗೈತನ?
ಬಂದ್ರ ನೀವು ಬರ್ಲ, ನೀವು
ಹಾಂ.
ಅಲ್ಲ,
ಬಂದ್ರ ಅವ್ನು ಬರೋ, ಇಬ್ರು ಕೂಡ ಬರೋರು.
ಯಾರು?
ಭಾಳ ಬಂದವ ಜ್ವರ,
ಈಗಿಲ್ಲ.
ಕರ್ಕೊಂಬರ್ಬೇಕಿಲ್ಲ.
ಬಿಸ್ಲಾಗ ಎಲ್ಲಿ ಬಿಡಿಯಪ್ಪ, ಯಾಕೆ ಬಿಸಿಲು?
ಈಗ ಕಾರಿದ್ರೆ ಅಟ್ರು ಬಾ ಅನ್ನಬೇಕು ಹುಡುಗರಿಗೆ, ಅವ್ರಿಗೆ ಹುಷಾಗಿ ಹೆಚ್ಚಾಗದು. ಆಕೆ ಕಾವೇರಿ ಎಲ್ಲರೂ ಬಾ ಅಂತ ಹೇಳ ಯವ್ವ.
ಕಾವೇರಿ ಬ್ಯಾಸರ ಮಾಡ್ಕೊಂತಾಳ.
ಚಿನ್ನು ಚಿನ್ನು ಇವತ್ತು ಸಂಜೆ ಮಠ ಅಂತ ಅಂದಳವ. ಹೊಲ ಮಾಡ್ಕೊಂಡು
ಮತ್ತೆ ಈಗ ಎರಡು ದಿನ ಮಧ್ಯಾಹ್ನಕ್ಕೆ ಬಂದಾರ ಅಂದಿದ್ರು.
ನಿನ್ನೆ ಅವ ಮಧ್ಯಾಹ್ನ ಬಂದ, ಆಕಿ ಸಂಜೆ ಮಠ ಇದ್ಲಂತ ಆಕಿದು
ಇನ್ನು ಆರು ಹ್ಞೂ
ಹ್ಮ್
ಇಂಗ್ಲೀಷ್ ಮೀಡಿಯಂ.
ಗೊತ್ತಿಲ್ಲ, ನಾ ಹಾಕಿಲ್ಲ.
ಅದಕ್ಕೆ ಸಂಜೆ ಮಠ ಬಂದ, ಅವ ಮಧ್ಯಾಹ್ನ ಬಂದಿದ್ದ ಮೊನ್ನೆ. ಫಸ್ಟ್ ದಿನ ಬಂದಿದ್ರು ಇಬ್ರು.
ಎರಡು ಸಲ ಅಡ್ಡಾಡಿದ್ರೆ ಗೊತ್ತಾಕತಿ. ಅಲ್ಲಿ ಅಲ್ಲಿ ಬಸ್ ಹತ್ತಿರಿ, ಇಲ್ಲಿ ಇಳಿದು ಅಷ್ಟ ಅದ.
ಹ್ಮ್ ಎಣ್ಣೆ ಇಟ್ಟది ಪೆಟ್ರೋಲ್ ಅಂತ ಯಾವ್ದು ರೇಟ್ ಬರಲ್ಲ, ಏನಿಲ್ಲ, ಅವನ ಲುಕ್ಸಾನ್ ಮಾಡ್ದಾನ.
ಹಾಂ, ಮತ್ತೆ ಹೇಳಕ್ ಹೋಗ್ಬೇಡ. ಅದಕ್ಕೆ ಅವ ಮೈ ಮೇಲೆ ಹಾಕೋದು ಅತ್ತ ಏನಾರು ಮಾಡಲ್ರಕ್ಕ.
ಏನಾರ ಒಟ್ಟು ಯಾವ್ದು ಹೇಳಿದ್ದು ಪೂರಾ ಕೆಲಸ ಆಗುದೇ ಇಲ್ಲ ಅದ.
ಅವ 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 ಮಾಡಿದ್ದು ನಿನಗೆ ಮನ್ಸಿಗೆ ಬರ್ಬೇಕಲ್ಲ.
ಹೊಳ್ಳಿ ಕೇಳಿದಾಗ ಹಾ ಅದೇ ನಾ ಮಾಡ್ತೀನಂತ ಎಲ್ಲ ನಮ್ಮ ಮೇಲೆ ಹಾಕ್ಬಿಟ್ಬಿಡ್ತಾನ.
ಪೂರ ಕೆಲಸ ನೀ ಮಾಡ್ತಿ ಅಂತ ಬಿಟ್ಬಿಡ್ತಾನ.
ಹ್ಮ್ ಆಯ್
ಬಾಸ್ ಅದಾರ ಅಂತೇಳಿ ಸುಮ್ ಬಿಡ್ತಾರ ಅವ್ರು.
ನಾ ಮಾಡೋದೇ ಬೇಡ ಅಂತೇಳಿ ಅವ್ ಮಾಡಿದ್ದು ನಿನಗೆ ಸರಿ ಬರೋದಿಲ್ಲ.
ಹ್ಮ್
ಕಿವಿ ಬಾಕ್ಸ್ ಅವ್ರು ಇವು ಇಟ್ಟಿರ್ತಾರಲ್ಲ ಅಂತ ಬಾಕ್ಸ್ ನೀವು.
ಅವ ಪೂರ ಮಾಡೋದೇನ ಇಲ್ಲ, ಪೂರ ಮಾಡೋದಿಲ್ಲ.
ಬಾಕ್ಸ್ ಅಲ್ಲ, ಬಾಸ್.
ಬಾಸ್ ಬಾಸ್ ಅವ ಏನಾರ ಕಣೋಲಕ್ಕ.
ಬಾಕ್ಸ ಮಾಡ್ಬಿಟ್ಟ. ನೀ ಬಾಕ್ಸ್ ಅಂತಿ.
ಆಕಿ ಬಾಸ್.
ಅವೇನಾರ ಅನ್ವಲ್ಲಾಕ ಒಟ್ಟು ನಾ ಮಾತ್ರ ಬಾಕ್ಸ್ ಅನ್ನಕ್ಕೆಂತ ಹಾಕಿ Sound box.
ಆದ್ರ ಒದರಕತ್ರ ಎಲ್ಲ ಕೇಳ.
ಗಾಡಿ ಬಂತನ
ಹ್ಞೂ, ಹಚ್ತಾರ ಹಚ್ತಾರ ಸರಿ.
ಹಚ್ಚಕತ್ತ ಹಚ್ಚಕತ್ತ.
ಅಲ್ಲೇ ಹಚ್ಚ ಅದ್ರಾಗ.
ಹ್ಞೂ
ಈ ಕಡೆ ಬಾ ಪದ್ಮ, ಕುಂದ್ರ ಬಾ ನೀ.
ಹಾಂಪ್ಪ.
ಇಲ್ಲಿ ಬಾ ನೀ, ಅದ ವಿಡಿಯೋ ಮಾಡ್ಕೊಂತ ಇಲ್ಲಿ ಬಾ, ಕುಂದ್ರ ಬಾ.
ಇಲ್ಲಿ ಬಾ ನೀ, ದೊಡ್ಡ ಕುಂದಿರ್ತಾನ.
ಹ್ಞೂ, ಫಿಕ್ಸ್ ರಿಸರ್ವ್ ಐತೆ ಆಕಿದು.
ಫೋನ್ ಇಲ್ಲ.
ನೀ ಮೊದಲು ನೀರ್ ತೊಂಬ.
ನಿಮ್ಮ ಅವ್ವ ಬರ್ತಾಳಲ್ಲಿ? ಹಾಂ,
ಈಗ ಬರಲ್ಲ ಮತ್ತೆ ಐನೂರು ಹೇಳಿದ್ರು ಬಿಡೋರು.
ಯಾರು?
ಮೊನ್ನೆ ಹಚ್ಚಿದ್ಲು
ನನ್ ಮಗ ಒಂದ್ ವಾರ ಇದ್ ಬಂದ್ರಿ ನರ್ಗುಂದ್ಯಾಗ.
ಅವ್ವ.
ಅಯ್ಯೋ, ಗೊತ್ತಿತ್ತು ನಿಮಗ.
ಹೋದ ಆಯ್ತಾರ, ಹೋದ ಆಯ್ತಾರ ದಿವಸ ಮತ್ತೆ ಬಂದಿದ್ದಲ್ಲ, ಅವತ್ತು ಕರ್ಕೊಂಡು ಹೋಗಿದ್ದ, ಇವತ್ತು
ಇಲ್ಲ. ಹಾ,
ಎದಕ್ಕ?
ಬಂದು.
ಹೌದು.
ಹ್ಞೂ.
ಇಲ್ ಬಾ, ಇಲ್ ಬಾ ಗಿರಿಪ, ಇಲ್ ಬಾ.
ಇಲ್ಲ ತಗೋ.
ಏ ಬಾರೋ.
ಹಾಂ, ಏನು ತಗೋ.
ಏ ರೇಣುಕಾ ಕುಂದಿರ್ತಾ ಬಿಡ.
ಇಲ್ಲ ಇಲ್ಲ.
ಕುಂದ್ರಲಿ.
ಹಿಡಿವ ಸುಜಾತ.
ಹೌದಾ?
ಅವ್ರ ಸನ್ಮಾನ ತಾಯಿ.
ಅತ್ತಿ ಮನ್ಯಾಗ ಇದ್ ಬಂದಿ ಗಿನ್ನಿಸ್ ರೆಕಾರ್ಡ್ ಇದೆ.
ಏ ಕೇಳ್ತೀರಿ?
ಹಾ?
ಅವ್ರಿಗೆ ಅವ್ರ ಗ್ಯಾಂಗ್
ತೋ ಅತ್ತಿ ನಿಲ್ ಕರ್ಕೊಂಡ್ ಕುಂದ್ರಿ.
ಅಲ್ಲ ಅಲ್ಲ, ನಿಮ್ಮ ಅವ್ನ ಕರಿ, ನಿಮ್ಮವ್ನ ಕರಿಯ, ಅದೇ ಹುಚ್ಚ.
ಇರ್ತೈತಲ್ಲ, ಇರ್ತಾರ.
ಅದಾವಳಿ ಇಲ್ಲ, ನಾವು ನಿಂದಿರ್ತೇವೆ ಕುಂದಿರ್ತಾ.
ಬೆಳಗ್ಗೆ
ಸೀದಾ ಚುಚ್ಚ
ಸೀದಾ ಚುಚ್ಚಿರ್ ಬೀಳೋದಿಲ್ಲ.
ಯಾರ ತನ ಗಂಟೆ ಅಂತ?
ಹ್ಞೂ.
ಹೌದನ? ಅದೇ ಕರೆ ಅವನು.
ಇದು ತೆಗಿ ನೈವೇದ್ಯ. ಹ್ಞೂ, ಪುರಿ ಆಲೂಗಡ್ಡೆ ಪಲ್ಯ ಒಂದು.
ಎಲ್ಲಿಟ್ಟು ಫೋನು?
ಅದು ಅಂಗಡಿ ಅಂದದ.
ಅದು
ಹ್ಮ್ ಇಲ್ಲ ಇಲ್ಲ ಕುಂದ್ರಲಿ.
ಎಲ್ಲಿಟ್ಟಿ ಫೋನು?
ಬರೋಬರ್.
ಒಂದ್ ಬ್ರಿಂಗ್ ಮಾಡ್ರಿ ಗೊತ್ತಾಕೈತಿ.
ಫೋಟೋ ಅದು ಇದು ಅವರ ಫ್ಯಾಮಿಲಿ ಇದ್ರೊಳಗೆ ಹಾಕ್ಬಿಡೋದು ಒಂದ್ ಪೂರ ತೆಗ್ದು.
ಒಬ್ಬರ ಚಂದ ತೆಗೀರಿ, ಅವನ ನಮ್ಗೆಲ್ಲ ನಾವ ಒಂದು ಸ್ಟೇಟಸ್ ಇಡ್ತೀವಿ.
ಯಾವ ಇದನ್ನ ಹಾಕ್ರಿ.
ಹಾಂ, ಹಾಕ್ರಿ ಅದು ಹಾಕ್ರಿ. ಹ್ಞೂ, ತೆಗಿ.
ಇಲ್ಲ, ಹಾಕಿ ಬಟ್ಲ ಹಾಕಿರಿ.
ಇಲ್ಲಿ ಬಂದು ಗಿಳಿ.
ಪದ್ಮ ತೆಗ್ದಾಳ ಫೋಟೋ ಮತ್ತೆ ನನ್ ಫೋನಿಗೆ ಬಿಡು.
ಹಾಂ.
ಅದ ಅದನ್ನ ಬಿಡು.
ಸುಖ ಕರ್ತ ದುಃಖ ಹರ್ತ ವಾರ್ತಾ ವಿಘ್ನಾಸಿ ಸುರಭಿ ಪುರವಿ ಪ್ರೇ ಕೃಪಾ ಜಯಾಂತಿ ಸರ್ವಾಂಗಿ ಸುಂದರ ಉಟಿಸೆ ನೂರಾಂಸಿ ಕಂಠಿ ಜಳಕೆ ಮಾರ ಮುಕ್ತ ಪರಾಸಿ ಜೈ ದೇವ ಜೈ ದೇವ ಜೈ ಮಂಗಲ ಮೂರ್ತಿ ದರ್ಶನ ಮಾತ್ರ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ.
ಎದ್ದು ನಿಲ್ರಿ ಇಲ್ಲಿ ಮುಂದೆ ಬರ್ರಿ, ಎದ್ದು ಬರ್ರಿ ಮುಂದೆ. ತನು. ಬಾಪ ಇಲ್ಲಿ. ಜಯ ಮಂಗಲ ಮೂರ್ತಿ.
ರತ್ನ ಖಚಿತ ಬಾಳ ತುಜ ಗೌರಿ ಕುವರ ಚಂದನಾಚಿ ಊಟಿ ಕುಂಕುಮ ಕೇಸರ ಹಿರ ಜಡಿತ ಮುಕುಟ ಶೋಭೆ ತೋಚೀರ ಜನ ಜನತಿ ನೂಪುರ ಚರಣಿ ಪಾಗಯ್ಯ ಜೈ ದೇವ ಜೈ ದೇವ ಜೈ ಮಂಗಳ ಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ.
ಊದನ್ ಕಡೆ ಐತಿ ಇದು, ಹಾಕ್ಬಿಡಿ ಈಗ ಏನು.
ಲಂಬೋದರ ಪೀತಾಂಬರ ಪರಿವರ ಬಂಧನ ಸರಳ ಸೋಂಡ ವಕ್ರ ತುಂಡ ತ್ರಿನಯನ ದಾಸ ರಾಮಾಚಿ ವಾಟ ಪಾಯ ಸದಾ ಸಂಕಷ್ಟಿ ರಕ್ಷಾವೆ ಸುರವರ ವಂದನ ಜೈ ದೇವ ಜೈ ದೇವ ಜೈ ಮಂಗಳ ಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅನುದಿನ ಗುರುವಿನ ಅನುರಾಗ ಭಕ್ತಿಲೆ ಅನುದಿನ ಗುರುವಿನ ಅನುರಾಗ ಭಕ್ತಿಲೆ ಜನನ ಮರಣ ರಹಿತ ಜಂಗಮದ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ
ಬುಕ್ ಎಲ್ಲೈತೆ ಅದ? ಬುಕ್ ಬುಕ್ ಅಲ್ಲೈತಿ.
ನಾನೇನೆಂಬ ಬಿಡರಿ ನರಕವೇ ಪ್ರಾಪ್ತ ಜ್ಞಾನಿಗಳೊಡನಾಡಿರಿ. ಸ್ವಾನುಭವದ ಸುಖವ ತಾನೇ ಕೈ ಸೇರುವುದು, ಅನುಭವ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗುವೆ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟಾವು ಈ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವ ಎಂದು ಕರೆಯಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ವಾರಿ ಉಭಾವ ಆರ್ತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮನು ವೇದಲ ಮಾಜ ಆರ್ತಿ ಜ್ಞಾನರಾಜ ಲೋಪಲ ಜ್ಞಾನ ಜಯಗಿ ಅವತಾರ ಪಾಂಡುರಂಗ ನಾಮ ಟೆಲಿ ಜ್ಞಾನಿ ಆರ್ತಿ ಜ್ಞಾನರಾಜ ಮಹಾಕೈವಲ್ಯ ತೇಜ ಸೇವತಿ ಸಾಧು ಸಂತ ಮಾನವ ವೇದಲ ಮಾಜ ಆರ್ತಿ ಜ್ಞಾನರಾಜ. प्रगट गुय बोले विश्व ब्रह्माची केले राम जनार्दनी पायी मस्तक ठेवले आरती ज्ञानराजा महाकैवल्य तेजा सेवती साधू संत मनु वेदल माझ्या आरती ज्ञानराजा. आरती तुकारामा स्वामी सद्गुरु रामा सच्चिदानंद मूर्ती पाय दाखवी रामा आरती तुकारामा. राघव्य सागराचा पाषाण तारीले तैसे तुकोबाची अभंग लक्ष सरी आरती तुकारामा स्वामी सद्गुरु रामा सच्चिदानंद मूर्ती पाय दाखवी रामा आरती तुकारामा. तुकिता तुलनेसी ब्रह्मा तुकासी आले म्हणून रामेश्वर चरणी मस्तक ठेवले आरती तुकारामा स्वामी सद्गुरु राम सच्चिदानंद मूर्ती पाय दाखवी रामा आरती तुकारामा. गालिನ ಲೋಟಾಂಗನ ವಂದಿನ ಚರಣ ಡೋಲನ ಪಾಯಿನ ರೂಪ ತುಜ ಪ್ರೇಮಾಲಿಂಗನ ಆನಂದ ಪೂಜನ ವಾವೆ ಓಲನ ಮನೇನ ವಿಠಲ ರುಕುಮಾಯ ವಿಠೋಬಾ ರುಕುಮಾಯ ವಿಠಲ ರುಕುಮಾಯ ವಿಠೋಬಾ मागणे ते तुझे प्रते दिसेल तरी पाये पांडुरंगा त्या संताची निर्वी हेची मजते तुझे काही न मागो देव तुका म्हणे आता उदार तुवे म्हणजे पाय संताची ज्ञानदेव तुकाराम ज्ञानदेव तुकाराम ज्ञानदेव ज्ञानदेव गुरु ब्रह्मा गुरु विष्णु गुरुदेवो महेश्वर गुरु साक्षात परब्रह्म तस्मै श्री गुरुवे नमः। चैतन्यं शाश्वतं शांतं युमादितं निरंजनं नादबिंदु कलातीतं तस्मै श्री गुरुवे नमः। ब्रह्मानंदं परम सुखदं केवलं ज्ञानमूर्ति द्वंद्वातीतं गगनसदृशं तत्त्वमसादिलक्ष्यं एकं नित्यं विमलचलं सर्वदी साक्षीभूत
ಗಿರಿಕಾಯಿ ಕೊಡು,
ಕೊಟ್ಬಿಡಿ ಎಲ್ಲರಿಗೆ.
भावातीतं त्रिगुणरहितं सद्गुरु तं नमामि। वक्रतुंड महाकाय कोटि सूर्य समप्रभ निर्विघ्नं कुरु देव सर्वकार्य सर्वदा श्रीमान गणपती
ಇಲ್ಲೇ ಬಾ.
ಏ ಬರ್ರಿ ಈ ಕಡೆ.
नमो नमो।
ಅದ್ರ ಬರ್ತದ.
ओम नमो ज्ञानेश्वरा करुणाकरा दयाळ तुमच्या अनुग्रह लादलो पावन झालो चराचर. मी कळा कुसरी काहीचा नेनो बोलत वचन भाविक एका तुमचा दास त्याची अस पुरवा.
ಹಿಡ್ಕೋ, ಎಲ್ಲರೂ ಹಾಕ್ದಾಗ ಹಾಕು.
ओम नमो ज्ञानेश्वरा करुणाकरा दयाळ तुमच्या अनुग्रह लादलो पावन झालो सरासरी. मी कळा कुसरी काहीचा नेने बोलत वचने भाविक एका जण तुमचा दास त्याची असा. बोला पुंडलीक वरद हरी विठ्ठल श्री ज्ञानदेव तुकाराम ज्ञानदेव तुकाराम ज्ञानदेव तुकाराम
ಏ ಅಲ್ಲಿ ಹಾಕ್, ಲೋಬಾನ್ ಹಾಕಿ ಹನಿ ಹಚ್ಚಿ ಸಾಮಿ ಮಾಡ್ರಿ
ತಗೋರಿ
ज्ञानदेव तुकाराम
ಕಾಕ.
ತೋರ್ಸು.
ತಡಿ ತಡಿ, ನಿಧಾನ ನಿಧಾನ.
ज्ञानदेव तुकाराम. भगवंता कापाडतो.
ಇಲ್ಲ ಬೈ, ಸ್ವಲ್ಪ ಇದನ್ನ ಹಾಕು, ಇದನ್ನ ಹಾಕು.
ಹಾಂ
ಹಾಕಿದ ಹಾಕಿದ.
ಹಾಕಿದ್ ನಾವು.
ಹಾಕಿಲ್ಲ. ಹಾಂ, ಓಕೆ.
ಹಾಕಿದಿ ಲೋಬಾನ್ ಹಾಕ್ಪಾಯಪ್ಪ.
ಹಾಂ ಅಲ್ಲೇ ಲೋಬನ ಹಾಕಿ.
ತಾನು ಬೈ ಹಾಕು. ಅಲ್ಲಿ ಬಗ್ಗೆ ಹಿಂಗಾಗಿ ಅದು ಬಗ್ಗೆ ಹನಿ ಸಮ.
ಕಾಯಿ ಹೊಡಿತ್ಯಾ? ಹೊಡಿ ಬೆಳ ಹೊಡಿ.
ಹಾಂ ತಗೋ. ಹಾಂ ತಗೋ ತಗೋ.
ತಗೋ.
ಹಾಂ
ತಾತು ತಗೋ, ಸಾನಿ ತಗೋ.
ಕಾಯಿ ಹೊಡಿ ಬರ್ರಿ.
ಹ್ಮ್, ಅವೆರಡು ರುದ್ರಮಟ್ಟಿ
ಹಾಂ
ಹ್ಞೂ, ಅಲ್ಲಿ ಕೊಡು
ತಗೊಂಡ್ರಿ.
ಅಲ್ಲಿ ಅಶೋಕ.
ಬೆಳಕು.
ಬಾ ಇಲ್ಲಿ ಬಾ.
ಹಾಂ, ಇಲ್ಲ.
ತಡ್ರಿ ಓ.
ಲೋಬನ ಹಾಕಿ ನಮಸ್ಕಾರ ಮಾಡಿ ಎಲ್ಲರೂ.
ಸಾವಕಾಶ ಸಾವಕಾಶ ಇದು ಮಾಡ್ರಿ, ಅವಸರ ಮಾಡ್ಬೇಡ್ರಿ.
ಇದನ್ನ ಯಾಕೆ ತಗೊಂಡ್ರಿ ಕಾಲ?
ಸ್ವಾಮಿ ಮಾಡು.
ಸ್ವಾಮಿ ಮಾಡಿಲ್ಲ.
ಏ ಕಾಯಿ ತೊಂಬಲ್ಲಿ ಸ
ಇಲ್ಲ, ಕುಂದ್ರ ಕೊಟ್ಟಿದ್ದು ದೊಡ್ಡ ಈಗ ಬರ್ಗಡೆ ಹಾಕ್ಬಾರ್ದ?
ಆ ಕಲ್ಲ ಐತಿಲ್ಲ, ಕಲ್ಲ.
ಕಲ್ಲ ಐತ್. ಕಲ್ ತರ್ಲೇನ?
ಬಾ, ಹಾಕಿದಿಲ್ಲ.
ಹಾಕಿದಿ
ಹಾಂ.
ಸ್ವಾಮಿ ಮಾಡ.
ಲೋಬಾನ್ ಹಾಕಿದಿ?
ನಡಿ, ನೀವು ಹಾಕ್ದಾರ ಹೊರಗೆ.
ಹಾಪ, ಲೋಬಾನ್
ನಡಿ ಹೊರಗೆ.
ನಡಿ ಬಾ.
ಹಾಕಿದಿ?
ಹಾಕಿಲ್ಲ, ಲೋಬಾನ್ ಹಾಕಿಲ್ಲ.
ಬೈ
ಸ್ವಾಮಿ ಮಾಡ ಅಷ್ಟ.
ಹಾಕು.
ಬೆಳಕು
ಬಾ, ಹಾಕ್ ಬಾ.
ಅದನ್ನ ಹೊಟ್ಟೆ ತಗೋತು.
ಟಾಟಾ ಬೆಳಕು.
ಹಾಕಿಯಾ? ಹಾಕಿ.
ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಇನ್ನೂ ಕೆಲವೊಂದಿಷ್ಟು ಜನ ಬರೋರಿದ್ದರು, ಅವರಿಗೋಸ್ಕರ ದಾರಿ ನೋಡ್ತಾ ಹಾಗೆ ಮಾತಾಡ್ತಾ ಕುಳಿತಿದ್ವಿ ನಾವು. ಯಾರ್ಯಾರೆಲ್ಲ ಬಂದರು, ನಂತರ ಅಡುಗೆ ಏನೆಲ್ಲ ಮಾಡಿದರು, ಮತ್ತು ಇದೆಲ್ಲ ಮುಗಿದ್ಮೇಲೆ ಮತ್ತೆಲ್ಲರೂ ಸೇರಿ ಬೇರೆ ಕಡೆ ಹೋಗುವಾಗಾಯಿತು. ಎಲ್ಲಿಗೆ ಹೋಗಿದ್ವಿ, ಏನಾಯಿತು ಎಲ್ಲನೂ ಕೂಡ ನಿಮ್ಗೆ ಬರುವ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ.
ನಾಳೆ ವಿಡಿಯೋನು ತಪ್ಪದ ವೀಕ್ಷಣೆ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಸಾರಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. ಧನ್ಯವಾದಗಳು.